ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣಬಾಂಡ್. ಒಂದೊಳ್ಳೆ ಮುಖ್ಯ ಸಂದೇಶದ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸಂದೇಶ ಅಂತ ಹೇಳಿದಾಗ ಸದ್ಯದ ಮಟ್ಟಿಗೆ ನನಗೆ ನೆನಪಾಗೋದು ಸಂದೇಶ. ಸಂದೇಶ ಎನ್ನುವ ವ್ಯಕ್ತಿ ಸೌಜನ್ಯಳ ವಿಚಾರದಲ್ಲಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಿದರೆ ನಾನೇ ಕೊಡಿಸೋದು, ಅದು ಬಿಟ್ಟರೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಒಂದು ಅಹಂಕಾರದ ಮಾತನ್ನ ಹೇಳಿದ್ದು ನಾವು ನೋಡಿದ್ದೀವಿ. ಯಾಕಂತ ಹೇಳಿದ್ರೆ ಸೌಜನ್ಯ ಹೋರಾಟದಲ್ಲಿ 13 ವರ್ಷದಿಂದ ಮಹೇಶ್ ಶೆಟ್ಟಿಯವರು ದಿನ ರಾತ್ರಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆ ಸೌಜನ್ಯ ಹೋರಾಟಕ್ಕೆ ಬಂದ ಮೇಲೆ 30-37 ಕೇಸ್ನ ಅವ್ರ ಮೇಲೆ ಹಾಕಿಸ್ಕೊಂಡಿದ್ದಾರೆ. ಗಡಿಪಾರು ಆಗುವಂತಹ ವಿಷಯ ಇನ್ನು ಯಾವ್ಯಾವ್ದೋ ರೀತಿಯಲ್ಲಿ ಈ ನಮ್ಮ ಕರ್ನಾಟಕ ಸರ್ಕಾರ ಮತ್ತೆ ಅಲ್ಲಿಯ ರಾಜಕೀಯದವರು ಇವರಿಗೆ ಕೊಡಬಾರ್ದ ಎಲ್ಲ ರೀತಿಯ ನೋವು ಕಷ್ಟಗಳನ್ನ ಕೊಟ್ಟರು. ಹಂಗಿರುವಾಗ ಸೌಜನ್ಯಳಿಗೆ ನ್ಯಾಯ ಅನ್ನೋದು ಸಿಕ್ಕಿದ್ರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಂದಲೇ ಅಂತ ನಮಗೆಲ್ರಿಗೂ ಗೊತ್ತಿದೆ. ಅವರೊಂದು ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದು ನಮ್ದೆಲ್ಲರದು ನಂಬಿಕೆ ಆಗಿದೆ. ಆದ್ರೆ ಇದ್ರ ಮಧ್ಯ ಈ ಸಂದೇಶ ಎನ್ನುವ ಒಬ್ಬ ವ್ಯಕ್ತಿ ಬಂದು ಸೌಜನ್ಯಳಿಗೆ ನ್ಯಾಯ ಅನ್ನೋದು ಕೊಡ್ಸಿದ್ರೆ ಅದು ನಾನು ಒಬ್ಬನೇ ಕೊಡ್ಸಕ್ ಸಾಧ್ಯ, ಅದು ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳಿರೋ ಮಾತನ್ನ ಕೇಳ್ದವರೆಲ್ಲ ಕೇಳಿರ್ತೀರಾ, ಯಾರೆಲ್ಲ ಕೇಳಿಲ್ಲ ನೀವು ನೋಡ್ಬೋದು. ಇವಾಗ ನಿಶ್ಚಿಲ್ ಜೈನ ಅನ್ನೋನು ಅಮೆರಿಕಕ್ಕೆ ಹೋಗಿಯೇ ಇಲ್ಲ ಅಂತ ಹೇಳಿರೋ ಸಂದೇಶ ಕೊನೆಗೆ ಅಮೆರಿಕಕ್ಕೆ ಹೋಗಿ ಕೂತಿರೋ ಹಾಗಾಗಿದೆ. ಯಾಕಂತ ಹೇಳಿದ್ರೆ ಈ ವಿಚಾರದಲ್ಲಿ ಸಂದೇಶ ಮಾತನ್ನ ಎಲ್ಲೂ ಎತ್ತುತ್ತಾನೇ ಇಲ್ಲ. ಇವಾಗ ಸ್ವತಃ ಹೇಳ್ಕೊಂಡಿದ್ದೇನಂತ ಹೇಳಿದ್ರೆ, ನಾನು ಸೌಜನ್ಯಳ ವಿಚಾರ ಮಾತಾಡಬಾರ್ದಂತ ನನಗೆ ತಡೆ ತಂದ್ಬಿಟ್ಟಿದ್ದಾರೆ, ನನಗೆ ಸ್ಟೇ ತಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕೋರ್ಟಿನ ನೋಟಿಸ್ ತೋರಿಸ್ತಾರೆ. ಆ ನೋಟಿಸ್ನ ಕಳಿಸಿದವರು ಇದೇ ನಮ್ಮ ಧರ್ಮಸ್ಥಳದ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನ. ಈ ವ್ಯಕ್ತಿ ಸೌಜನ್ಯಳ ವಿಚಾರದಲ್ಲಿ ಮಾತಾಡಬಾರ್ದು ಅಂತ ಸಂದೇಶನಿಗೆ ನೋಟಿಸ್ ಕಳಿಸ್ತಾನೆ. ಹಾಗಾದ್ರೆ ನಿಶ್ಚಿಲ್ ಜೈನ ಅನ್ನೋನು ಅಮೆರಿಕಕ್ಕೆ ಹೋಗಿದ್ದು ಸತ್ಯನ ಸುಳ್ಳ ಅನ್ನೋದಕ್ಕೆ ಸಾಕ್ಷಿ ಈ ಸಂದೇಶನ ಹತ್ರ ಉಂಟು. ಒಬ್ಬ ವ್ಯಕ್ತಿ ಸಮಾಜ ಸೇವೆ ಮಾಡೋನು, ನಾನು ಇಂಥ ಹೋರಾಟಕ್ಕೆ ಬಂದು ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿದಾಗ ಎಲ್ಲ ಜನ ನಂಬಿ ಬಿಡ್ತಾರೆ. ಯಾಕಂತ ಹೇಳಿದ್ರೆ ಒಬ್ಬ ಸಮಾಜ ಸೇವಕ, ಆ ಸಮಾಜ ಸೇವೆ ಮಾಡೋನು ಒಬ್ಬ ಹೋರಾಟಗಾರ, ಅವನು ಹೇಳಿದಾಗ ಜನ ನಂಬಿಡ್ತಾರೆ. ಅದೇ ತರ ನಾವು ಕೂಡ ನಂಬಿಟ್ವಿ. ನಿಶ್ಚಿಲ್ ಜೈನ ಅಮೆರಿಕಕ್ಕೆ ಹೋಗೇ ಇಲ್ಲ ಅಂತ ಇವತ್ತಿನ ದಿವಸ ಎಲ್ರಿಗೂ ಗೊತ್ತಿದೆ. ಅವನು ಹೋಗೇ ಇಲ್ಲ, ಅಲ್ಲೇ ಇದ್ದ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ಅದಕ್ಕೊಂದು ಸಾಕ್ಷಿ ಅನ್ನೋದು ಬೇಕು. ಆ ಸಾಕ್ಷಿ ಈ ಸಂದೇಶನ ಹತ್ರ ಉಂಟಂತಲ್ವಾ? ಸಂದೇಶ ತಂದು ಎಲ್ಲೂ ಕೂಡ ಪ್ರಚಾರ ಮಾಡಲಿಲ್ಲ, ಎಲ್ಲೂ ಕೂಡ ಆ ಸಾಕ್ಷಿನ ತೋರಿಸ್ಲಿಲ್ಲ. ಆದ್ರೆ ಅಹಂಕಾರದಲ್ಲಿ ಹೇಳುವಂತಹ ರೀತಿಯಲ್ಲಿ ಹೇಳಿದ್ದೇನೆಂದ್ರೆ, ಸೌಜನ್ಯಳಿಗೆ ನ್ಯಾಯ ಕೊಡಿಸಿದ್ರೆ ನಾನೊಬ್ಬನೇ ಕೊಡ್ಸಕ್ ಸಾಧ್ಯ, ಇನ್ಯಾರು ಕೊಡ್ಸಕ್ ಸಾಧ್ಯ ಇಲ್ಲ ಅಂತ. ಹಾಗಾದ್ರೆ ಇಲ್ಲಿ 13 ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದ್ದಾರೆ, ಅವರಿಂದ ಗಿರೀಶ್ ಮಟ್ಟಣ್ಣ, ಅವರಿಂದ ಎಲ್ಲ ಹೋರಾಟಗಾರರು ಒಬ್ರೊಬ್ಬರಾಗಿ ಒಬ್ರೊಬ್ಬರಾಗಿ ಸೇರ್ಕೊಂಡಿದ್ದಾರೆ. ನಾನು ಇದ್ದೀನಿ. ನಾವೇನಿಲ್ಲಿ ಬದನೆಕಾಯಿ ಅಲ್ಲಾಡ್ಸಕ್ ಬಂದಿರೋದಾ? ನಾವು ಕೂಡ ಸೌಜನ್ಯಳಿಗೆ ನ್ಯಾಯ ಕೊಡ್ಸೋದಿಕ್ಕೇನೆ ಬಂದಿರೋದು. ಆದ್ರೆ ನಾವು ಎಲ್ಲೂ ಹೇಳಲ್ಲ ಸೌಜನ್ಯಳಿಗೆ ನ್ಯಾಯ ನಾವೇ ಕೊಡಿಸ್ತೀವಿ, ನಾನೇ ಕೊಡಿಸ್ತೀನಿ, ಆ ಥರ ನಾವೆಲ್ಲೂ ಹೇಳಕ್ ಹೋಗ್ತಾ ಇಲ್ಲ. ನಮ್ಮ ವಿಚಾರ ಏನಂತ ಹೇಳಿದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅದು ಮಹೇಶ್ ಶೆಟ್ರು ಕೊಡಿಸ್ಲಿ, ಗಿರೀಶ್ ಮಟ್ಟಣ್ಣ ಕೊಡಿಸ್ಲಿ, ಅಥವಾ ಇನ್ಯಾರು ಕೊಡಿಸ್ಲಿ, ಒಟ್ರಾಸಿ ಬೇಕಾಗಿರೋದು ನಮ್ಮ ಸೌಜನ್ಯಳಿಗೆ ನ್ಯಾಯ. ಸೌಜನ್ಯಳ ಅತ್ಯಾಚಾರ ಮಾಡಿದವನು ಯಾರು ಅನ್ನೋದು ಗೊತ್ತಾಗ್ಬೇಕು, ಅವನಿಗೆ ಶಿಕ್ಷೆ ಆಗ್ಬೇಕು, ಇಷ್ಟೇ. ಇದರಲ್ಲಿ ನಾನೇ ಕೊಡ್ಸೋದು, ನಾನೇ ಮಾಡೋದು, ನನ್ನನ್ನು ಬಿಟ್ರೆ ಯಾರಿಗೂ ಆಗಲ್ಲ, ಈ ರೀತಿ ಅಹಂಕಾರದ ಮಾತುಗಳನ್ನ ನಾವು ಆಡಿಲ್ಲ, ಆಡೋದು ಇಲ್ಲ. ಮೊದಲನೇದಾಗಿ ಇವಾಗ ಸಂದೇಶ್ ಹತ್ರ ನಿಶ್ಚಿಲ್ ಜೈನ ಅಮೆರಿಕಕ್ಕೆ ಹೋಗಿದಾನೋ ಇಲ್ವಾ, ಅದರದ್ದು ಸಾಕ್ಷಿ ಇದೆ ಅಂತ ಹೇಳಿದಾಗ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಈ ನಮ್ಮ ಗೌರ್ಮೆಂಟ್ ಏನ್ ಮಾಡಬೇಕು, ಇದೊಂದು ಬಹಳ ದೊಡ್ಡ ವಿಷಯ, ಸಣ್ಣದಲ್ಲ. ಈ ಡಾಕ್ಟರ್ ಧರ್ಮಾಧಿಕಾರಿ ರಾಜ್ಯಸಭಾ ಸದಸ್ಯ ವೀರೇಂದ್ರ ಎಲ್ಲದಕ್ಕೂ ತಡೆ ತರುವಂತಹ ವ್ಯಕ್ತಿ, ಎಲ್ಲ ಸಾಕ್ಷಿನ ಮುಚ್ಚಾಕ್ಸ್ಬೇಕು ಅನ್ನೋದಕ್ಕೆ ಡೈರೆಕ್ಟ್ ಕೋರ್ಟಿಂದ ನೋಟಿಸ್ ತಗೊಂಡು ಬರುವಂತಹ ವ್ಯಕ್ತಿ. ಈ ವ್ಯಕ್ತಿ ಇದಕ್ಕೆಲ್ಲದಕ್ಕೆ ಕಾಲಿಡ್ತಾನೆ ಅಂತ ಹೇಳಿದಾಗ ನಿಶ್ಚಿಲ್ ಜೈನ ಅಮೆರಿಕಕ್ಕೆ ಹೋಗಿಯೇ ಇಲ್ಲ ಅನ್ನೋದು ಸತ್ಯ ಆಗುತ್ತೆ. ಇಲ್ಲ ಅಂದಿದ್ರೆ ಸಂದೇಶನ ಹತ್ರ ಹೇಳಿಸ್ಬೇಕು, ನಿನ್ನ ಹತ್ರ ಟಿಕೆಟ್ ಉಂಟಲ್ವಾ, ನೀನ್ ಹೇಳಿದ್ಯಲ್ವಾ ಅದೆಲ್ಲ ಡೂಪ್ಲಿಕೇಟ್ ಅಂತ ಹೇಳ್ಬಿಟ್ಟು ಅದನ್ನ ನಮಗೆ ತೋರ್ಸು ಅಂತ ಹೇಳ್ಬಿಟ್ಟು ಸಂದೇಶನ ಅರೆಸ್ಟ್ ಮಾಡಿಸ್ಬೇಕಿತ್ತು. ಯಾರು? ಇದೇ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನ. ಅದನ್ನ ಮಾಡಿಸ್ದಲೆ ನೀನ್ ಈ ವಿಚಾರದಲ್ಲಿ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಯಾಕೆ ಸ್ಟೇ ತರಬೇಕು? ಇದು ಮೊದಲನೇ ಕ್ವಶನ್. ಆ ಕ್ವಶನ್ ಅಲ್ಲಿಗೆ ಇರಲಿ, ನಾವು ಮುಂದಕ್ಕೆ ಹೋಗೋಣ. ಒಂದು ಒಳ್ಳೆ ಸಂದೇಶ ನಮಗೆ ಸಿಕ್ಕಿದೆ. ಆ ಸಂದೇಶ ಏನಂತ ಹೇಳಿದ್ರೆ, ಸೌಜನ್ಯಳ ವಿಚಾರ ಇವಾಗ ಸಿಬಿಐಗೆ ಒಪ್ಪಿಸಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಇಷ್ಟು ವರ್ಷದಿಂದ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡ್ಕೊಂಡು ಬರ್ತಾ ಇದೆ. 13-14 ವರ್ಷದಿಂದ ನಡೀತಾ ಬರ್ತಾ ಇದೆ. ಪ್ರತಿ ಕ್ಷಣ ಆ ಹೋರಾಟದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಶ್ರಮ ಇದೆ. ಇಂಥ ಸಮಯದಲ್ಲಿ 14 ವರ್ಷಕ್ಕೆ ಕಾಲಿಡುವಾಗ ಮತ್ತೆ ಸೌಜನ್ಯಳ ವಿಚಾರ ಸಿಬಿಐ ಕೈಗೆ ಒಪ್ಪಿಸಿದ್ದಾರೆ. ಇವತ್ತು ಸಿಬಿಐ ಅವ್ರನ್ನ ನಾನು ಎಚ್ಚರ ಮಾಡ್ತಿದ್ದೀನಿ. ಅವರಿಗೊಂದು ಕ್ಲೂ ಕೊಡ್ತಾ ಇದ್ದೀನಿ. ಅದು ಏನಂತ ಹೇಳಿದ್ರೆ, ಸೌಜನ್ಯಳನ್ನ ಅತ್ಯಾಚಾರ ಮಾಡಿದ್ದು ಇದು ಯಾರು ಅದೆಲ್ಲ ಆಮೇಲೆ ಪರಿಶೀಲನೆ ಮಾಡಿ. ಮೊದಲು ನಿಶ್ಚಿಲ್ ಜೈನ ಅನ್ನೋನು ಅಮೆರಿಕಕ್ಕೆ ಹೋಗಿದ್ನಾ ಇಲ್ವಾ, ಇದ್ರದ್ದು ಸಾಕ್ಷಿ ನಮ್ಮ ಸಂದೇಶ ಎನ್ನುವ ವ್ಯಕ್ತಿ ಹತ್ರ ಉಂಟು. ಅದಕ್ಕೆ ಸಾಕ್ಷಿ ಏನಂತ ಹೇಳಿದ್ರೆ, ವಿಡಿಯೋದಲ್ಲಿ ಸ್ವತಃ ಬಂದು ನಾನೇ ಸೌಜನ್ಯಳಿಗೆ ನ್ಯಾಯ ಕೊಡಿಸೋದು, ಯಾರಿಂದಲೂ ಸಾಧ್ಯ ಇಲ್ಲ, ನಿಶ್ಚಿಲ್ ಜೈನ ಅಮೆರಿಕಕ್ಕೆ ಹೋಗಿದ್ದೇ ಅಲ್ಲ, ನಿಶ್ಚಿಲ್ ಜೈನ ಅನ್ನೋ ಒಬ್ಬ ಬೇರೆನೊಬ್ಬ ವ್ಯಕ್ತಿ ಅಮೆರಿಕಕ್ಕೆ ಹೋಗಿರೋದು, ಆ ಫ್ಲೈಟ್ ಟಿಕೆಟ್ ಬೇರೆ ಒಂದೇ, ಆ ಫ್ಲೈಟ್ ಹೆಸರು, ಆ ಫ್ಲೈಟ್ ನಂಬರು ಯಾವ ರೀತಿ ಎಡಿಟ್ ಮಾಡಿದ್ದಾರೆ, ನಿಜವಾಗ್ಲೂ ಅಲ್ಲಿಗೆ ಅಮೆರಿಕಕ್ಕೆ ಹೋದಂತವನಿಗೆ ಯಾರ ಟ್ರಾವೆಲ್ಸ್ ಇಂದ ಇಮೇಲ್ ಬಂದಿದೆ, ಅದ್ರದ್ದೆಲ್ಲ ದಾಖಲೆ ನನ್ನ ಹತ್ರ ಇದೆ ಅಂತ ಹೇಳಿರೋದು ಸಂದೇಶ. ಸಂದೇಶನ ಮೊದಲು ಪರಿಶೀಲನೆ ಮಾಡಿಸಿ. ಯಾಕಂತ ಹೇಳಿದ್ರೆ, ಊರೆಲ್ಲ ಸುತ್ತೋದ್ಕಿಂತ ಮೊದಲು ಮನೆ ಒಳಗಡೆನೆ ಸಾಕ್ಷಿ ಉಂಟಲ್ವಾ, ಅದನ್ನ ತೆಗೆದು ನೋಡಿ. ಆ ಸಾಕ್ಷಿಲಿ ಅಮೆರಿಕಕ್ಕೆ ಹೋಗಿರೋದು ನಿಜವಾಗ್ಲೂ ಯಾರು ಅನ್ನೋದು ಗೊತ್ತಾದ್ರೆ ನಮಗೆ ಸೌಜನ್ಯಳ ಅತ್ಯಾಚಾರನ ಮಾಡಿದವ್ರು ಯಾರು, ಆ ಮಾಡಿದವ್ರನ್ನ ರಕ್ಷಣೆ ಮಾಡಿದವ್ರು ಯಾರು, ಇವರೆಲ್ಲರೂ ಸಿಕ್ಬಿಡ್ತಾರೆ. ಅಕಸ್ಮಾತ್ ನಿಶ್ಚಿಲ್ ಜೈನ ಅನ್ನೋನು ಅಮೆರಿಕಕ್ಕೆ ಹೋಗಿದ್ದೇ ಸರಿಯಾದ್ರೆ ಆ ವಿಚಾರನ ಸೈಡಿಗೆ ಬಿಟ್ಬಿಟ್ಟು ನೀವು CBI ಅವರು ಬೇರೆ ನಿಮ್ಮ ಪರಿಶೀಲನೆ ಏನಿದೆ, ಬೇರೆ ನೀವು ಯಾವ ರೀತಿ ತನಿಖೆ ಮಾಡ್ತೀರಾ ಅದನ್ನ ಮಾಡಿ. ಆದ್ರೆ ಮನೆ ಒಳಗಡೆನೆ ನಾವು ಬೇಳೆ ಹಿಡ್ಕೊಂಡು ಊರೆಲ್ಲ ಹುಡ್ಕೋದು ಯಾಕೆ? ಹಂಗಾಗಿ ಬಹಳ ಒಂದು ಒಳ್ಳೆ ಸಂದೇಶ. ಅಣ್ಣಪ್ಪ ಮಂಜುನಾಥ ಸುಮ್ಮನೆ ಅಲ್ಲಿ ಕೂತಿಲ್ಲ, ಅಣ್ಣಪ್ಪ ಮಂಜುನಾಥ ಇಬ್ಬರು ಒಟ್ಟಾಗಿದ್ದಾರೆ. ಅದರಿಂದ ಒಂದೊಂದು ಒಳ್ಳೆ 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 ವಿಷಯಗಳು ನಿಮ್ಮ ಮುಂದೆ ಇದೆ. ಅತ್ಯಾಚಾರಿಗಳು ಯಾರು ಅನ್ನೋದು ನಮ್ಮ ಕಣ್ಮುಂದೆನೆ ಕಾಣ್ತಾ ಇದ್ದಾರೆ. ಅವ್ರನ್ನ ಹಿಡಿಬೇಕು. ಆ ಹಿಡಿಯೋ ಕೆಲಸ ಈ CBI ಅವರು ಮಾಡಬೇಕು. SIT ಅವರು ಬಂದಿದ್ದಾರೆ, ಇಲ್ಲಿ CBI ಅವರು ಕೂಡ ಬಂದಿದ್ದಾರೆ. ಅದರಿಂದ ಈ ಅತ್ಯಾಚಾರಿಗಳು ಯಾರಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿದವರು, ಅವ್ರ ಜೊತೆ ಯಾರೆಲ್ಲ ಸೇರ್ಕೊಂಡು ಟೀಮ್ ವರ್ಕ್ ಮಾಡಿದ್ದಾರೆ ಇಷ್ಟು ವರ್ಷದಲ್ಲಿ, ಇವ್ರದ್ದೆಲ್ಲರದ್ದು ಬಂಡವಾಳ ಈ SIT ಅವರನ್ನು ತೆಗಿಬಹುದು, CBI ಅವರು ಕೂಡ ಹುಡುಕಿ ತರಬಹುದು. ಇವ್ರ ಮೇಲೆ ನಮಗೆ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಈ ಅತ್ಯಾಚಾರಿಗಳ ಕೈಯಲ್ಲಿ ಎಷ್ಟರ ಮಟ್ಟಿಗೆ ಅವರಿಂದ ಸಾಕ್ಷಿನ ಮುಚ್ಚಾಕ್ಸೋಕಾಗುತ್ತೆ ಅಷ್ಟು ಪ್ರಯತ್ನ ಪಟ್ಟರು. ಆದ್ರೆ ಇವತ್ತು ಕೊನೆಗೆ ಉಳಿದಿರೋದೇನಂತ ಹೇಳಿದ್ರೆ ಸತ್ಯ ಮಾತ್ರ. ಸತ್ಯ ಇವತ್ತು ನದಿ ಮೇಲೆ ಬಂದ್ಬಿಟ್ಟಿದೆ. ಹಾಗಾಗಿ ಅತ್ಯಾಚಾರಿಗಳು ಖಂಡಿತ ಸಿಗ್ತಾರೆ. ಮೊನ್ನೆ ಅಷ್ಟೇ ನಾವು ನೋಡಿದ್ವಿ, ಇದೇ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನನ ಮುಂದ್ಗಡೆ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅಷ್ಟು ಧೈರ್ಯವಾಗಿ ಪ್ರಶ್ನೆ ಮಾಡ್ತಾರೆ, ಅಣ್ಣಪ್ಪ ದೈವದ ಮುಂದೆ ನೀನು ಬಂದು ಉತ್ತರ ಕೊಡ್ತೀಯ ಅಂತ ಕೇಳ್ತಾರೆ, ನಿನ್ನ ಪಟ್ಟಣ ಬಿಟ್ಟುಕೊಡ್ಬೇಕಂತ ಹೇಳ್ತಾರೆ.
ಅದೆಷ್ಟೋ ಸಲ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ, ಕಚೇರಿದು ಕಿಟಕಿ ಕೂಡ ಒಡೆದಾಕಿದ್ದೀನಿ ಅಂತ ಹೇಳ್ತಾರೆ. ದೇವಸ್ಥಾನನ ಬಂದ್ ಮಾಡಿಸಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ. ಈ ದೇವಸ್ಥಾನನ ಗೌರ್ಮೆಂಟ್ಗೆ ಒಪ್ಸ್ಬೇಕಂತ ಹೇಳಿದ್ದೀನಿ ಅಂತ ಹೇಳ್ತಾರೆ. ಆದ್ರೂ ಆ ವ್ಯಕ್ತಿ ಮೇಲೆ ಕೇಸ್ ಮಾಡಿಲ್ಲ ಅಂತೆ. ಇವರಿಲ್ಲಿ ಯಾರೇ ಒಬ್ಬ ಬಂದು ಇವರ ಬಂಡವಾಳ ಹೇಳಕ್ಕೆ ಶುರು ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ದಂಥವ್ರು. ಹಿಂಗಿರುವಾಗ ಆ ವ್ಯಕ್ತಿ ಮೇಲೆ ಇವರು ಕೇಸ್ ಮಾಡಲಿಲ್ಲ. ಇಲ್ಲಿ ನ್ಯಾಯನ ಯಾರು ಮುಂದೆ ತಂದು ಇಡೋಕೆ ಪ್ರಯತ್ನ ಪಡ್ತಾರೆ ಅವರು ಮಾನಸಿಕ ಅಂತೆ. ಸಂತೋಷ್ ರಾವ್ ಕೂಡ ಮಾನಸಿಕ ಅಂತೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಮಾನಸಿಕ ಅಂತೆ, ಹೋರಾಟಗಾರರು ಕೂಡ ಮಾನಸಿಕ ಅಂತೆ. ಅಂದ್ರೆ ಇವರ ಒಂದು ಟೀಮ್ ಏನಿದೆ, ಇವರು ರೇಪಿಸ್ಟ್ಗಳೇ, ಇವರು ಗ್ಯಾಂಗ್ ರೇಪಿಸ್ಟ್ಗಳೇ ಇವರು. ಆದ್ರೆ ಇವರ ಒಂದು ಬಂಡವಾಳನ ಯಾರು ತರೋಕೆ ಮುಂದೆ ಬರ್ತಾರೆ ಅವರೆಲ್ಲ ಮಾನಸಿಕ ಆಗಿರ್ತಾರೆ. ನಾನು ಹೇಳೋದು, ಆ ಒಬ್ಬ ರಾಜ್ಯಸಭಾ ಸದಸ್ಯನ ಮುಂದೆ ಒಬ್ಬ ಬಂದು ಅಷ್ಟು ಧೈರ್ಯವಾಗಿ ನಿಂತು ಈ ರೀತಿ ಹೇಳಿ ಅಲ್ಲಿಂದ ಹೋಗ್ತಾನೆ ಅಂತ ಹೇಳಿದ್ರೆ, ಇವರೆಲ್ಲರೂ ಇವ್ರ ಜೊತೆ ಇದ್ದವರು ಸುಮ್ಮನೆ ಹೆಂಗೆ ಅವನ್ನ ಹೋಗಕ್ ಬಿಟ್ರು? ಯಾವ ರೀತಿಲಿ ಹೋಗಕ್ ಬಿಡ್ತಾರೆ? ಅವನ್ ಮಾನಸಿಕನೇ ಆಗಿದ್ರೆ ಇವ್ರು ಬಿಡ್ತಾರ? ಅವನ್ನ ಹೋಗಕ್ ಬಿಡ್ತಾರ? ಆವಾಗ್ಲೇ ಪೊಲೀಸ್ನ ಕರೆಸ್ಬಿಟ್ಟು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರ್ಸೋರು. ಅದ್ರ ಮೇಲೆ ಇವನೊಬ್ಬ ಮಾನಸಿಕ, ಇವನ ಹತ್ರ ಮೊಬೈಲ್ ಇದೆ, ಅದನ್ನ ಚೆಕ್ ಮಾಡಿಸಿ, ಏನಾದ್ರೂ ಇದ್ರೆ ಅದನ್ನ ಡಿಲೀಟ್ ಮಾಡಿಸೋರು. ಅದಲ್ದಲೆ ಅವತ್ತಿನ ದಿವಸ ಇನ್ಯಾರೇ ಬೇರೆ ಯಾರಾದ್ರೆ ವಿಡಿಯೋ ಮಾಡಿರ್ಬೋದು ಅಂತ ಹೇಳ್ಬಿಟ್ಟು ಅವ್ರನ್ನು ಚೆಕಪ್ ಮಾಡಿಸೋರು. ಒಳಗಡೆ ಹೊರಗೆ ಹೋಗಕ್ ಬಿಡ್ತಾ ಇರ್ಲಿಲ್ಲ ಇವರು. ಅದ್ ಹೆಂಗೆ ಬಿಡ್ತಾರೆ? ಆ ವ್ಯಕ್ತಿ ಮಾನಸಿಕ ಆಗಕ್ಕೆ ಸಾಧ್ಯನೇ ಇಲ್ಲ. ಇವ್ರದ್ದು ಆಟ ಮುಕ್ತಾಯ ಆಗಿದೆ. ಇನ್ನು ಇವರಿಗೆ ಒಂದು ಬಾಲ್ ಹಾಕ್ಬೇಕಂದ್ರೂ ಎಕ್ಸ್ಟ್ರಾ ಬಾಲ್ ಇಲ್ಲ ಇವರಿಗೆ, ಎಲ್ಲ ಹೋಯ್ತು. ಇನ್ನು ಇವ್ರದ್ದು ಬಂಡವಾಳ ಮುಂದೆ ಬಂದೇ ಬರುತ್ತೆ. ಅದಕ್ಕೆ ನಾನು CBI ಅವರಿಗೆ ಮುಖ್ಯವಾಗಿ ಹೇಳೋದೇನಂದ್ರೆ, ಸಂದೇಶ ಎನ್ನುವ ವ್ಯಕ್ತಿ ಹತ್ರ ನಿಶ್ಚಿಲ್ ಜೈನ ಎನ್ನುವವನು ಅಮೆರಿಕಕ್ಕೆ ಹೋಗಿಯೇ ಇಲ್ಲ ಅನ್ನುವ ಸಾಕ್ಷಿ ಸಂದೇಶ ಕೈಯಲ್ಲುಂಟು. ಅದನ್ನ CBI ಅವರು ತಗೊಂಡ್ರೆ, ಸಂದೇಶನ ಅರೆಸ್ಟ್ ಮಾಡಿ ವಿಚಾರಿಸಿದ್ರೆ ಸತ್ಯ ಹೊರಗೆ ಬರುತ್ತೆ ಅನ್ನೋ ನನ್ನ ಒಂದು ಭಾವನೆ. ಯಾಕಂತ ಹೇಳಿದ್ರೆ, ಇಷ್ಟೊಂದು ರಂಪಾಟ ಮಾಡಿಕೊಂಡು ಇಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಇದಕ್ಕೆ ಹಾಕೋದ್ಕಿಂತ ಯಾರಾದ್ರೂ ಒಬ್ಬ ಸಿಂಪಲ್ ಒಂದು 3 ಸ್ಟಾರ್ ಇರೋ ಒಂದು ಆಫೀಸರ್ನ ಕೂಡ ಅದಕ್ಕೆ ನೇಮಕ ಮಾಡಿದ್ರೆ, ಅವ್ರು ಹೋಗ್ಬಿಟ್ಟು ಆ ಸಾಕ್ಷಿ ತಗೊಂಡು ಬಂದ್ರೆ, ಸೌಜನ್ಯಳ ಅತ್ಯಾಚಾರ ಮಾಡಿದವನು ನಿಶ್ಚಿಲ್ ಜೈನನೇ ಆಗಿದ್ರೆ ಅಕಸ್ಮಾತು ಅವನನ್ನ ಇಷ್ಟು ವರ್ಷ ರಕ್ಷಣೆ ಮಾಡೋಕೆ ಫೇಕ್ ಡಾಕ್ಯುಮೆಂಟ್ಸ್ ನ ಮಾಡಿದಂತಹ ವೀರೇಂದ್ರ ಹೆಗ್ಗಡೆ ಮೇಲೆ ಬರುತ್ತೆ.
ಸಿಂಪಲ್. ಆವಾಗ ವೀರೇಂದ್ರ ಹೆಗ್ಗಡೆಗೂ ಜೈಲಿಗೆ ಹೋಗಿ ಕೂರ್ಬೇಕು. ಇಂಥ ಪರಿಸ್ಥಿತಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಸಂದೇಶ ಕೂಡ ಸಾಕ್ಷಿ ತೋರಿಸಬಾರ್ದು ಅಂತ ಹೇಳ್ಬಿಟ್ಟು ಇವರು ಸ್ಟೇ ತರ್ತಾರೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯ? ಇದನ್ನ ಪ್ರತಿಯೊಬ್ಬ ನಾಗರಿಕ ಕೂಡ ಕೇಳಬೇಕು. ಇಲ್ಲಿಗೆ ಸುಮ್ಮನೆ ಬಿಡಬಾರ್ದು. ಇದನ್ನ ಪ್ರತಿಯೊಬ್ಬರಿಗೂ ಕೇಳುವಂತ ಹಕ್ಕಿದೆ. ಒಂದು ಸಾಕ್ಷಿನ ಇವರು ಮುಚ್ಚಾಕಿದ್ದಾರೆ ಅಂತ ಹೇಳಿದ ಮೇಲೆ ಅದು ಸತ್ಯನೇ ಆಗಿರ್ಬೋದು, ಅದು ಸತ್ಯನೇ ಆಗಿರ್ಬೋದು. ಅಕಸ್ಮಾತ್ ಅದು ಸುಳ್ಳಾಗಿದ್ರೆ ಇವ್ರು ಯಾಕೆ ಸ್ಟೇ ಕಳಿಸ್ತಾರೆ? ಒಂದು ವಿಚಾರ. ಸಂದೇಶ ಎಲ್ಲಾದ್ರೆ ಈ ಸೌಜನ್ಯ ಹೋರಾಟಕ್ಕೆ ಬಂದು ನಾನು ಇನ್ನೊಂದು ಸ್ವಲ್ಪ ಹೆಸರು ಮಾಡ್ಕೋಬೇಕು, ನನ್ನ ಹೆಸರು ಅಷ್ಟೊಂದಿಲ್ಲ, ಬರೀ ನಮ್ಮವ್ರ ಮಧ್ಯನೇ ಇದೆ, ನಾನು ಸೌಜನ್ಯ ಹೋರಾಟಕ್ಕಂತ ಬಂದ್ರೆ ನಂದು ಒಂದು ಸ್ವಲ್ಪ ಹೆಸರು ಇನ್ನೂ ಚೆನ್ನಾಗಿ ಸ್ಪ್ರೆಡ್ ಆಗ್ಬೋದು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಕ್ಕೆ ಬಂದಿದ್ರೆ ಇವ್ರಿಗೆ ಗೊತ್ತಿದೆ ತಾನೆ ನಿಶ್ಚಿಲ್ ಜೈನ ಹೋಗಿದ್ದಾನೆ ಅನ್ನೋದು. ಆವಾಗ ಈ ವೀರೇಂದ್ರ ಜೈನ ಏನ್ ಮಾಡೋನು, ಅವನಿಗೆ ಸ್ಟೇ ಕಳಿಸುವಂಥದ್ದು ನೋಟಿಸ್ ತೆಗಿತಾನೆ ಇರ್ಲಿಲ್ಲ, ಸ್ಟೇ ತರ್ತಾನೆ ಇರ್ಲಿಲ್ಲ. ನೀನ್ ಮಾತಾಡ್ಕಪ್ಪ, ನಮಗೆ ಗೊತ್ತಿದಲ್ಲ, ನಾವು ಕಳ್ಸಿದೀವಿ, ನನ್ನ ಮಗ ಅಮೆರಿಕಕ್ಕೆ ಹೋಗಿದ್ದೇನೆ ಅಂತ ನನ್ನ ಹತ್ರ ಸಾಕ್ಷಿ ಉಂಟಲ್ಲ, ಹಿಂಗಿರುವಾಗ ನೀನು ಆ ಟಿಕೆಟ್ ಬಗ್ಗೆ ಮಾತಾಡ್ಲೇಬಾರ್ದು, ಆ ಟಿಕೆಟ್ನ ತೋರಿಸ್ಲೇಬಾರ್ದು ಅಂತ ಹೇಳ್ಬಿಟ್ಟು ಕೋರ್ಟಿಂದ ನೋಟಿಸ್ ಕಳಿಸ್ತಾನೆ ಅಂತ ಹೇಳಿದ್ರೆ ಇದು ಸತ್ಯ ಅಂತಾನೆ ಆಯ್ತು. ಸಂದೇಶ ಹತ್ರ ಇರೋದು ಸತ್ಯ ಅಂತ ಆಯ್ತು. ಅವ್ನು ಸುಳ್ಳು ಹೇಳ್ತಾ ಇದ್ದಿದ್ರೆ ಇವ್ರು ಕೈ ಬಿಟ್ಬಿಡೋರು, ನೀನ್ ಮಾಡ್ಕ, ನಿನಗೇನ್ ಮಾಡ್ಕೊಳಕ್ಕಿದೆ ನೀನ್ ಮಾಡ್ಕೊ ಅನ್ನೋರು. ಸಾಕ್ಷಿ ಇರೋದಿಕ್ಕೇನೆ ಇವರು ಸ್ಟೇ ತಂದಿದ್ದು, ಇದು ಸತ್ಯ. ಹಾಗಾಗಿ CBI officer ಅವರು ಕೂಡ್ಲೆ ಸಂದೇಶನ ಅರೆಸ್ಟ್ ಮಾಡಿಸಿ, ಆ ಟಿಕೆಟ್ ಬಗ್ಗೆ ವಿಚಾರಿಸಿ, ಕೋರ್ಟಲ್ಲಿ ಸ್ಟೇ ಬಂದಿದ್ರು ನಾನು ಒಪ್ಕೊಳ್ತೀನಿ, ಸ್ಟೇ ಬಂದಿರ್ಬೋದು, ಅದನ್ನು ಒಪ್ಕೊಳ್ಳೋಣ. ಆದ್ರೆ ಇಷ್ಟು ದೊಡ್ಡ ಒಂದು ವಿಚಾರದಲ್ಲಿ ಇಡೀ ದೇಶ ಇವತ್ತು ಕೂತ್ಕೊಂಡು ನೋಡ್ತಾ ಇದೆ, ಇಡೀ ದೇವಸ್ಥಾನದ ಮೇಲೆ ಕಳಂಕ ಬಂದಿದೆ. ಈ ಒಬ್ಬ ವೀರೇಂದ್ರ ಜೈನ ಅಂದ್ರೆ ಈ ಹಿಂದೂ ದೇವಾಲಯನ ಈ ವೀರೇಂದ್ರ ಜೈನ ಯಾವ ಆಡಳಿತದಲ್ಲಿ ಇಟ್ಕೊಂಡಿದ್ದಾನೆ, ಇವನಿಂದ ಇಡೀ ದೇವಸ್ಥಾನಕ್ಕೆ ಹೆಸರು ಕೆಟ್ಟದ್ದು ಬಂದಿದೆ ಅಂತ ಇಡೀ ಕರ್ನಾಟಕದ ರಾಜ್ಯದವರು ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ದೇವಸ್ಥಾನದ ಹೆಸರು ಉಳಿಬೇಕು, ಆ ದೇವಸ್ಥಾನದ ಹೆಸರು ಹಾಳಾಗಕ್ಕೆ ನಾವಂತೂ ಬಿಡಬಾರ್ದು. ಯಾಕಂತ ಹೇಳಿದ್ರೆ ಅದು ನಮ್ಮ ಹಿಂದೂ ದೇವಾಲಯ, ಹೆಸರಾಂತ ದೇವಾಲಯ, ವಿಶ್ವದಲ್ಲೂ ಕೂಡ ಆ ದೇವಸ್ಥಾನದ ಹೆಸರಿದೆ. ಹಾಗಾಗಿ ಇಲ್ಲಿ ಯಾರಿಂದಲೇ ಆ ದೇವಸ್ಥಾನದ ಹೆಸರು ಹಾಳಾಗಿದ್ರು ಅದನ್ನ ನಾವು ಹಾಳಾಗಕ್ಕೆ ಬಿಡಬಾರ್ದು. ಆ ಒಂದೇ ಕಾರಣಕ್ಕೆ CBI office ಅವರು ಸಿಂಪಲ್ ಆಗಿ ಒಂದು ಸೀದಾ ರೀತಿಲಿ ಸಂದೇಶನ ಕರೆಸಿ ನಿಶ್ಚಿಲ್ ಜೈನ ಅಮೆರಿಕಕ್ಕೆ ಹೋಗಿದ್ದ ಇಲ್ವಾ ಇದನ್ನ ನೀವು ತನಿಖೆ ಮಾಡಿದ್ರೆ ಸೌಜನ್ಯಳನ ಅತ್ಯಾಚಾರ ಮಾಡಿದಂತಹ ಅತ್ಯಾಚಾರಿ ನಿಮ್ಮ ಕೈಗೆ ಸಿಗ್ತಾನೆ. ಆಮೇಲೆ ಮುಂದುವರಿದ ಕೆಲಸನ ನೀವು ಬಹಳ ಸುಲಭವಾಗಿ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಆದಂತಹ ಅದೆಷ್ಟೋ ಹೆಣ್ಮಕ್ಳ ಅತ್ಯಾಚಾರಿಗಳು ಸಿಗ್ತಾರೆ.
ಡಬಲ್ ಮರ್ಡರ್ ಮಾಡಿದಂತಹವರು ಯಾರಂತ ಸಿಗ್ತಾರೆ. ಅವ್ರ ಮೇಲೆ FIR ಮಾಡ್ದಲೆ ಹಾಗೆ ನೋಡ್ಕೊಂಡಿದ್ಯಾರು ಅವ್ರು ಸಿಗ್ತಾರೆ. ಇನ್ನು ಅನೇಕ ಹೆಣ್ಮಕ್ಳು ಸತ್ತೋಗಿದ್ದಾರೆ, ಅವ್ರನ್ನೆಲ್ಲ ಕೊಂದಿದ್ಯಾರು, ಅವ್ರನ್ನೆಲ್ಲ ರೇಪ್ ಮಾಡಿದ್ಯಾರು, ಯಮುನನ್ನ ರೇಪ್ ಮಾಡಿದ್ಯಾರು, ಈ ರೀತಿ ಎಲ್ಲ ಅತ್ಯಾಚಾರಿಗಳು ಸಿಗ್ತಾರೆ. ಅಂದ್ರೆ ಮೊದಲು ಏನ್ ಮಾಡ್ಬೇಕಂತ ಹೇಳಿದ್ರೆ, ಸಂದೇಶನ ಕರೆಸ್ಬಿಟ್ಟು ನಿಶ್ಚಿಲ್ ಜೈನ ಅಮೆರಿಕಕ್ಕೆ ಹೋಗಿದ್ನಾ ಇಲ್ವಾ ಇದನ್ನ ಮೊದಲು ಪತ್ತೆ ಹಚ್ಚಬೇಕು. ಆವಾಗ ಸೌಜನ್ಯಳ ಅತ್ಯಾಚಾರ ಮಾಡಿದಂತಹ ಅತ್ಯಾಚಾರಿ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸಿಗ್ತಾರೆ. ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣಬಾಣು.